ಏನಿಲ್ಲ, ಐತಾರ ಅಮಾವಾಸ್ಯೆ ಇದ್ರ ಹೋಗ್ಬೇಕಂತಾರ. ಐತಾರ ಅಮಾವಾಸ್ಯೆ ಇದ್ರ ಸ್ಮಶಾನಕ್ಕೆ ಹೋಗ್ಬೇಕು, ಭಾರಿ ಭಾರಿ ಸಿದ್ಧಿ ಆಗ್ತಾವ. ಅದು ಗಂಡ ಅಮಾವಾಸ್ಯೆ ಅಂತ. ಅಮಾವಾಸ್ಯೆಗೂ ಗಂಡ ಹೆಣ್ಣ ಯಾವಾಗ ನೋಡಿದ್ರು, ಯಾವ ಮೈಕ್ರೋಸ್ಕೋಪ್ನಾಗ, ಯಾವ ಯೂನಿವರ್ಸಿಟಿ ಸೈನ್ಸ್ ಲ್ಯಾಬ್ನಾಗ ಹುಡುಕಿದ್ರು, ಇವರು ತಯಾರು ಮಾಡಿದ ಯೂನಿವರ್ಸಿಟಿಗಳರ ಯಾವುವು? ಗಂಡ ಅಮಾವಾಸ್ಯೆ ಅಂತ, ಮತ್ತೆ ಹೆಣ್ಣ ಅಮಾವಾಸ್ಯೆ. ಏನು ಮಜಾ ಜನ. ಇಂಥವ್ರು ಈ ದೇಶದಾಗ ಸಿಗ್ತಾರೆ, ಬೇರೆ ಅದಕ್ಕೆ ಸಿಗೋದಿಲ್ಲ ನಿಮ್ಗೆ. ಏನು ರಾತ್ರಿ ಹೋಗಿ ಕತ್ತಲೆಯ ಅಮಾವಾಸ್ಯೆಯೊಳಗೆ ಕುಂತಿದ್ಯಾಕಪ್ಪ ನೀನು ಅಂದ್ರೆ ಸಂಗ್ರಹ ಸಂಪತ್ತು ಬೇಕಷ್ಟೆ. ನೀವೊಂದು ಸಣ್ಣ ಸಸಿ ಕತ್ತಲದೊಳಗೆ ಇಡ್ರಿ, ಅದು ಬೆಳಕಿದ್ದ ಕಡೆ ಮುಖ ಮಾಡ್ತೈತಿ. ಸಣ್ಣ ಸಸಿ ಕೋಲಿಯೊಳಗೆ ಒಂದು ಕತ್ತಲೆಯೊಳಗೆ ಇಡ್ರಿ, ನೀವು ಒಂದು ಸಣ್ಣ ರಂಧ್ರ ಬಿಡ್ರಿ, ಸಣ್ಣ ಸಸಿ ಬೆಳಕು ಕತ್ತಲೆಯೊಳಗೆ ಇಟ್ರೆ ಬೆಳಕು ಕಡೆ ಬರ್ತೈತಿ, ಅದ್ರ ಕಡೆ ಮುಖ ಮಾಡ್ತೈತಿ. ಕತ್ತಲೆಯ ಕೋಣೆಯಲ್ಲಿಟ್ಟ ಸಸಿ ಬೆಳಕಿನ ಕಡೆ ಮುಖ ಮಾಡ್ತೈತಿ, ಇವು ಬೆಳಕಿನಿಂದ ಕತ್ತಲೆಯ ಕಡೆ ಮಾಡಕತ್ತಾನ ಮನುಷ್ಯ. ಸಂಪತ್ತಿನ ಸಲುವಾಗಿ ಹೌದಲ್ಲ. ಗಂಡ ಹೆಂಡತಿ ಇಬ್ರು ಹಚ್ಕೊಂಡು ರಾತ್ರಿ ಗಂಡ ಸಟ್ನ ಎದ್ನಂತ. ಎದ್ದ ತಕ್ಷಣ ನೀರ್ ಕೊಡು ನೀರ್ ಕೊಡು ಅಂತ, ಚಾದರ ತೆಗೆದವನ ನೀರ್ ಕೊಡು ನೀರ್ ಕೊಡು ಅಂತ. ಅಕ್ಕಿ ಬಡ ಬಡ ಹೋಗಿ ನೀರ್ ತಂದು ತಲೆಗೆ ಒಂದಿಟ್ಟು ಬಡದ್ ನೀರ್ ಹಾಕಿರ ಪರಕ್ಕ. ಯಾಕೆ ಯಾಕೆ ಏನಾಗೈತೆ? ಇಲ್ಲ, ಕನಸು ಬಿದ್ದಿತ್ತು. ಏನ್ ಬಿದ್ದಿತ್ತು? ಕನಸಿನ್ಯಾಗ ಐದು ಲಕ್ಷ ರೂಪಾಯಿ ಲಾಟ್ರಿ ಹತ್ತಿತ್ತು. ಅವಾಗ ಅಕ್ಕಿ ಅಂದ್ರೆ ಮುಂದೇನಾತ? ಎಚ್ಚರ ಆತಂತ. ಅದಕ್ಕ ನಿಮಗ ಬುದ್ಧಿ ಇಲ್ಲ ಅನ್ನೋದ್ ನಾನು. ಅಲ್ಲ, ಲಾಟ್ರಿ ಹತ್ತಿಂದ ಹಂಗ ಎಚ್ಚರ ಆಗಬೇಕು, ಅದನ್ನ ಎಫ್ ಡಿ ಮಾಡಿಂದ ಎಚ್ಚರ ಆಗಬೇಕು. ಅಲ್ಲ, ಇವ ಬಿಡ್ರಿ, ಅವ್ರ ಮಿಸ್ಸಸ್ ಎಷ್ಟು ಇಂಟೆಲಿಜೆಂಟ್ ಇದ್ರು, ಕನಸಿನಾಗ ಎಫ್ ಡಿ ಮಾಡ್ಬೇಕಂತದ. ಇಂಥ ಇಂಟೆಲಿಜೆಂಟ್ ಮಿಸ್ಸಸ್ ಇದ್ದಕ್ಕೆ ಇವು ಮಿಸ್ ಆಗ್ಯಾವೆಲ್ಲವು. ನಮ್ಮದೇನು ಅಂದ್ರ ಇನ್ನೊಬ್ಬರ ಮನ್ಯಾಗಿನ ತಾಳಿ ಹೋದ್ರೂ ಪರವಾಗಿಲ್ಲ, ನನಗ ಮಾತ್ರ ಬೋರ್ಮಳ ಸರ ಬರ್ಬೇಕನ್ನುವ ಭಾವ ಇದ್ರೆ ಜಗತ್ ಹೆಂಗ್ ಉದ್ಧಾರ ಆಗ್ತದೆ ಹೇಳಿ. ಎಲ್ಲರೂ ಬದುಕಬೇಕನ್ನುವ ಭಾವ ಬೇಕಾಗ್ತದೆ. ಸಂಗ್ರಹ ಇಲ್ಲ, ಎಲ್ಲ ಕಳೆದಿದ್ದು ಅಷ್ಟೇ. ಪ್ರಾಪ್ತಿ ಕಾಣವ ಕೋಪಿ ರಾಟವ ಕೋಪಿ ನಮಯ. ಅವರು ಭರ್ತೃ ಹರಿ ಅಂತಾರೆ. ತೃಷ್ಣ, ತೃಷ್ಣ ಅಂದ್ರ ಆಸೆ, ಇಚ್ಛೆ. ಅದು ಮುಗಿದಲು ಬಿಸಿಲು ಗುದುರಿದ್ದಂಗ ಅದು ತೃಷ್ಣ. ನೀವು ಈ ಮರುಭೂಮಿ ಇರ್ತೈತಲ್ಲ, ಮರುಭೂಮಿ, ಮರುಭೂಮಿಯೊಳಗೆ ಮಳಿ ಆದ್ರ ನೀವೆಲ್ಲರ ನೀರ್ ನಿಂತಿದ್ ನೋಡಿರೇನು? ಸಾಧ್ಯವೇ ಇಲ್ಲ. ಹಂಗ ಮನುಷ್ಯನ ಮನಸ್ಸನ್ನೋದು ಒಂದು ಉಸುಕಿನ ಮರುಭೂಮಿಯಾಗೈತಿ. ಎಷ್ಟು ಸಂಪತ್ತು ಸಂಗ್ರಹ ಆದ್ರೂ ಸಾಕು ಅನ್ನೋದಿಲ್ಲಲ್ಲ, ಇದು ಮನು ಮರುಭೂಮಿ ಆಗೈತಿ ಅಂತ ಕವಿ ಹೇಳ್ತಾನೆ. ಎಷ್ಟು ಯಾರ್ದು ಬಿಟ್ಟಿ ಹೇಳ್ರಿ, ಮರುಭೂಮಿ ಮಾಡ್ಕೊಂಡಿವಿ. ಈಗ ಮ್ಯಾಲ್ನವ್ರು ಒಂದ್ ಒಂದು ಒಂದು ಶ್ರೀಮಂತನ ಮನಿ ಇತ್ತಂತ, ಅವ್ರ ಹುಡುಗ ಪ್ಯಾಟ್ಯಾಗ ಓದ್ತಿತ್ತು. ಆ ಹೆಣ್ಮಗಳು ಏನ್ ಮಾಡ್ಲಂದ್ರ ಮಗನಿಗೆ ಈ ಚಕ್ಲಿ ಮಾಡ್ತಾರಲ್ಲ, ಚಕ್ಲಿ ಅಂತ ಏನಂತ ರೌಂಡ್ ರೌಂಡ್ ಇರ್ತಾವಲ್ಲ ಅವು, ಚಕ್ಲಿ ಮಾಡಿ ಬುತ್ತಿ ಮಾಡಿ ಮಗನಿಗೆ ಕೊಟ್ಟು ಕಳ್ಸದ್ಲಂತ ಆಳ್ ಮಗನ ಕೈಯಾಗ. ಅವ ತಗೊಂಡು ಊರಾಗಿಂದ ಬುತ್ತಿ ತಗೊಂಡು ಚಕ್ಲಿ ಡಬ್ಬಿ ತಗೊಂಡು ನಡ್ಕೊಂತ ಹೋಗ್ಬೇಕು, ಬಸ್ ಇಲ್ಲ. ಆ ಹುಡುಗ ಹಾಸ್ಟೆಲ್ನಾಗ ಇರ್ತಿತ್ತು. ಇವ ತಗೊಂಡು ಒಂದು ಕಿಲೋಮೀ ಏಳು ಕಿಲೋಮೀಟರ್ ಎಂಟು ಕಿಲೋಮೀಟರ್ ಇತ್ತು, ಒಂದು ಕಿಲೋಮೀಟರ್ ಬಂದ. ಬಂದ ತಕ್ಷಣನ ಅವನಿಗೆ ಅನಿಸ್ತು, ಏನಾರ ಕಟ್ಟಾಳ ನಮ್ಮ ಸಾವ್ಕಾರ್ತಿ ನೋಡ್ಬೇಕಂತ ಹಿಂಗ್ ತೆಗೆದ ಚಕ್ಲಿ ಇತ್ತು. ಅವನಿಗೆ ಏನ್ ಅನಿಸ್ತು ಅಂದ್ರ, ಇದು ಚಕ್ಲಿ ಹೊರಗಿಂದ ಒಂದು ರೌಂಡ್ ತಿಂದ್ರೆ ಏನಾಕೈತಿ. ಒಂದೊಂದ್ ರೌಂಡ್ ತಿನ್ಕೊಂತ ಹೋದ, ಎರಡ್ ಮೂರ್ ಕಿಲೋಮೀಟರ್ ಹೋದ. ಅಲ್ಲಿ ಇನ್ನೂ ಭಾಳ ರೌಂಡ್ ಅದಾವಲ್ಲ, ಮತ್ತೊಂದೊಂದ್ ರೌಂಡ್ ಮುಗಿಸ್ದ. ಮತ್ ಹೋತು, ಮತ್ತೊಂದ್ ಎರಡ್ ಕಿಲೋಮೀಟರ್ ಹೋದ, ಮತ್ತೊಂದು ರೌಂಡ್ ಮುಗಿಸ್ತು. ಆ ಹುಡುಗನ ಹಾಸ್ಟೆಲ್ ಮುಗಿಯೋದ್ರಾಗ ಎಲ್ಲಾ ರೌಂಡ ಮುಗ್ದಿತ್ತು. ಅವನು ಚಕ್ಕಲಿ ಮುಗ್ದಿತ್ತು, ಆದ್ರೆ ತಿನ್ಬೇಕನ್ನುವ ಇಚ್ಛೆ ಮುಗ್ದಿತ್ತಿಲ್ಲ ಅವನು. ಹಂಗ ಮ್ಯಾಲ್ನವ್ರು ಒಂದಿಷ್ಟು ಕಳ್ಸಿರ್ತಾರ ಬಡವರಿಗೆ ಮುಟ್ಟಿಸ್ಬೇಕಂತ. ಅದು ಬರಾಗದ್ರಾಗ ಎಲ್ಲರೂ ಒಂದೊಂದ್ ರೌಂಡ್ ತೊಗೊಂಡು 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 ಪಾಪ ಬಡವನ ರೈತನಿಗೆ ಬರೋದ್ರಾಗ ಚಕಲಿ ಸಿಕ್ಕಿಲ್ಲ, ಆದ್ರೆ ತಿನ್ನೋರ್ ಇಚ್ಛೆ ಮುಗುದಿಲ್ಲ. ಇನ್ನು ಬಡವನ ಕಣ್ಣು ಇರ್ಬೇಡ ಹೇಳು. How we are educated. ಒಬ್ಬ ಬಡವನ ದುಡ್ಡು ತಿನ್ನಬೇಕು ಅನ್ನುವಂಥ ಶಿಕ್ಷಿತರ ನಾವಾದ್ರೆ ನಮ್ಮ ವಿದ್ಯೆಗೆ ಬೆಲೆ ಎಲ್ಲಿ ಹೇಳಿ? ನಮ್ಮ ತೃಷ್ಣ ಮುಗದೈತೇನು ಹೇಳಿ? ಒಬ್ಬ ಹೇಳ್ದಂತ ನಮ್ಮೂರಾಗ ಹಾವು ನುಂಗ್ತಾರಂದ. ಏ ನಿಮ್ಮೂರ್ ಸುದ್ದಿ ಏನ್ ಹೇಳ್ತಿ ಬಾ, ನಮ್ಮೂರಾಗ ಸೂಜಿ ನುಂಗ್ತಾರಂದ. ಇನ್ನೊಬ್ಬ ನಮ್ಮೂರಾಗ ಡಬಣ ನುಂಗ್ತಾರ. ನಮ್ಮೂರಿಗೆ ಬಾ ಹಾವು ನುಂಗವ್ರ ಅದಾರ. ಇನ್ನೊಬ್ಬ ಬಂದ್.